ಪ್ರಭುದೇವ ಧರ್ಮಪೀಠ ಜೋಗ್ ಜಲಪಾತ, ಅದರ ಆವರಣದಲ್ಲಿ ನಾವು ಇದ್ದೇವೆ. ಇದು ಮುಖ್ಯವಾಗಿ ಅಲ್ಲಮ ಪ್ರಭುದೇವರು ಹನ್ನೆರಡನೇ ಶತಮಾನದಲ್ಲಿ ತಪಸ್ಸು ಮಾಡಿದಂಥ ಕಾಲವಾಗಿ ಸ್ಥಾಪನೆ ಆದದ್ದು. ಇಲ್ಲಿ ಗುರುಕುಲ, ಈ ಅಲ್ಲಮ ಪ್ರಭುದೇವರ ಈ ಜಗದ್ಗುರು ಪ್ರಭುದೇವ ಧರ್ಮಪೀಠದ ಆಶ್ರಮದಲ್ಲಿ ನಂತರ ವೈರಾಗ್ಯ ಬಂದು ಅಕ್ಕ ಮಹಾದೇವಿಯವರು ಕೂಡ ಇದೇ ಜೋಗ್ ಜಲಪಾತದಲ್ಲಿ ತಪಸ್ಸು ಮಾಡ್ತಾ ಈ ಆಶ್ರಮ ಜಗದ್ಗುರು ಪ್ರಭುದೇವ ಧರ್ಮಪೀಠದಲ್ಲಿ ಅವರು ಆಶ್ರಯವನ್ನು ಪಡೆದುಕೊಂಡಿದ್ದರು. ಇದು ಜಗದ್ಗುರು ಪ್ರಭುದೇವ ಧರ್ಮಪೀಠದ ಮುಂಭಾಗದ ಕಟ್ಟಡ. ಇಲ್ಲಿ ಎರಡು ಪೋರ್ಟಿಕೋ ಪಕ್ಕದಲ್ಲಿ ಎರಡು ಬೋರ್ಡ್ಗಳನ್ನು ಹಾಕಿದೆ. ಯೋಗ ಚಿಕಿತ್ಸಾ ಕೇಂದ್ರ, ಜಗದ್ಗುರು ಪ್ರಭುದೇವ ಧರ್ಮಪೀಠ. ಇದು ಪೂಜ್ಯಶ್ರೀ ಡಾಕ್ಟರ್ ವಿಜಯಕುಮಾರ ಮಹಾನುಭಾವಿಗಳವರು ಸ್ಥಾಪಿಸಿರ್ತಕ್ಕಂಥ ಜಗದ್ಗುರು ಪ್ರಭುದೇವ ಧರ್ಮಪೀಠದ ಮುಂಭಾಗದಲ್ಲಿ ಇದ್ದೇವೆ. ಈ ಜಗದ್ಗುರು ಪ್ರಭುದೇವ ಧರ್ಮಪೀಠದಲ್ಲಿ ತೊಂಬತ್ತನೇ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಿಂದ ಇಲ್ಲಿ ಅನುಷ್ಠಾನ, ತಪಸ್ಸು, ಗುರುಕುಲ, ಯೋಗ ಚಿಕಿತ್ಸೆ, ದಾಸೋಹ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇವೆಲ್ಲ ಇಲ್ಲಿ ನಡೆದುಕೊಂಡು ಬರ್ತಾ ಇದ್ದಾವೆ. ಧ್ಯಾನ, ವಚನ, ಸಂಗೀತೋತ್ಸವ, ರಾಜ್ಯ ಮಟ್ಟದ ಯೋಗ ಶಿಬಿರ ಮತ್ತು ವಚನ ಗಾಯನ ಸ್ಪರ್ಧೆ, ಪ್ರವಚನ ಸ್ಪರ್ಧೆ, ಪ್ರವಚನ ಕಾರ್ಯಕ್ರಮಗಳು ಇಲ್ಲಿ ನಡ್ಕೊಂಡು ಬರ್ತಾ ಇದ್ದಾವೆ. ಇದು ಜಗದ್ಗುರು ಪ್ರಭುದೇವ ಧರ್ಮಪೀಠದ ಬೋರು. ಈ ಬೋರ್ಗೆ ಇದೆಲ್ಲ ಜಗದ್ಗುರು ಪ್ರಭುದೇವ ಧರ್ಮಪೀಠದ ಆವರಣ. ಈ ಬೋರ್ಗೆ ನೀರು ಇಲ್ಲದೇ ಇರುವುದರಿಂದ ನೀರು ಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಒಂದು ಕೊಳವನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಆ ಕೊಳದಲ್ಲಿ ಈಗ ಸ್ವಲ್ಪ ನೀರು ತುಂಬಿರೋದನ್ನು ನೀವು ಕಾಣ್ತಾ ಇದ್ದೀರಿ. ಇಲ್ಲಿ ಈ ಕೊಳದಲ್ಲಿ ಇರುವ ನೀರು ಏನಿದೆ ಇದು ಮಳೆಗಾಲಕ್ಕೆ ಕುಸಿದು ಬಿದ್ದು ಎಲ್ಲ ಮುಚ್ಚೋಗ್ತಾ ಇದೆ. ಇದಕ್ಕೆ ಕಲ್ಲು ಕಟ್ಟಡ ಆಗಬೇಕಾಗಿದೆ. ಕಲ್ಲು ಕಟ್ಟಡ ಆದರೆ ಇಲ್ಲಿ ನಾವು ತೆಗೆದಿರ್ತಕ್ಕಂಥ ಬೋರ್ಗೆ ನೀರು ನಾಲ್ಕು ಇಂಚ್ ನೀರು ಬರ್ತದೆ. ಈಗ ಸ್ವಲ್ಪನೇ ಜಲ ಇದೆ, ಹೆಚ್ಚು ನೀರಿನ ಭಕ್ತಾದಿಗಳಿಗೆ, ದಾಸೋಹಕ್ಕೆ, ಯೋಗ ಕಾರ್ಯಕ್ರಮಕ್ಕೆ, ಯೋಗ ಹಾಸ್ಪಿಟ್ಲಿಗೆ, ಯೋಗ ಚಿಕಿತ್ಸಾ ಕೇಂದ್ರಕ್ಕೆ ಎಲ್ಲದಕ್ಕೆ ನೀರು ಬೇಕಾಗಿದೆ ಇಲ್ಲ. ಹೀಗಾಗಿ ಅದಕ್ಕಾಗಿ ಕಟ್ಟಡವನ್ನು, ಕಲ್ಲು ಕಟ್ಟಡ ನಿರ್ಮಾಣ ಆಗಬೇಕಾಗಿದೆ. ಇಂಥ ಯೋಗ ಚಿಕಿತ್ಸಾ ಕೇಂದ್ರದ ಗುರುಕುಲದಲ್ಲಿ ನಾವು ಇದ್ದೇವೆ. ಈ ಗುರುಕುಲದ ಆವರಣ ಇದು. ಧ್ಯಾನ, ತಪಸ್ಸು, ಭಕ್ತಿ ಎಲ್ಲದಕ್ಕೂ ಕೂಡ ಅನುಕೂಲಕರವಾಗಿರ್ತಕ್ಕಂಥದ್ದು. ಸೊ ಇಂಥ ಜೋಗ ಜಲಪಾತದಲ್ಲಿರುವ ಪ್ರಭುದೇವ ಪೀಠಕ್ಕೆ ಎಲ್ಲರಿಗೆ ಸುಸ್ವಾಗತ. ವಿಜಯ ಟಿ ವಿ ಹನ್ನೆರಡು.